ಅಂತ ಹುಬ್ಬಳ್ಳಿಯ ಸರಾಫಗಟ್ಟಿಯಲ್ಲಿ ಚರಂಡಿ ಸಮಸ್ಯೆಯಿಂದ ಏನು ಇಲ್ಲಿ ಒಂದು ವ್ಯಾಪಾರ ವಹಿವಾಟು ಅಸ್ತವ್ಯಸ್ತವಾಗಿತ್ತು. ಇದರ ಬಗ್ಗೆ ಒಂದು Hubballi dhwani ಸವಿಸ್ತಾರವಾದಂತಹ ಒಂದು ವರದಿಯನ್ನು ಪ್ರಕಟಿಸಿತು. ಆ ವರದಿಗೆ ಎಚ್ಚೆತ್ತುಕೊಂಡಂತಹ ಮಹಾನಗರ ಪಾಲಿಕೆ ತ್ವರಿತಗತಿಗೆ ಕಾಮಗಾರಿಗೆ ಕೈ ಹಾಕಿತ್ತು. ಆದ್ರೆ ಕಾಮಗಾರಿ ಇನ್ನೂ ಕೂಡ ಪೂರ್ತಿಗೊಂಡಿಲ್ಲ ಅಂತೇಳಿ ಇಲ್ಲಿನ ವ್ಯಾಪಾರಸ್ಥರು ಇನ್ನೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಬನ್ನಿ, ವ್ಯಾಪಾರಸ್ಥರಿಗೆ ಮಾತನಾಡೋಣ, ಏನಂತಾರೆ ಬನ್ನಿ. ಸರ್, ಏನ್ ಹೇಳ್ತೀರಾ ಸರ್? ಏನ್ ಸಮಸ್ಯೆ ಏನಾಗಿದೆ ಸರ್?
ಒಂದ್ ತಿಂಗಳ ಮಾಡಬೇಕಂದ್ರ ಮಾಡಾಕತ್ತಿಲ್ಲ ಏನ್ ಕೆಲ್ಸ.
ಇವ್ರು
ನೀರ್ ನೀರ್ ನಿಂದಿರ್ಬೇಕಂದ್ರ ನೀರ್ ನಿಲ್ಸಿದ್ರ, ತೋಡಿದ್ರ ಹೋಗ್ಬಿಟ್ರ. ಇನ್ನು ಮಟ ಅದು ಒಬ್ಬ ಹುಳ್ ಮೊನ್ನೆ ಇದಾನ್ರಿ ಒಬ್ಬ, ಹಾ ಬಿದ್ರು ಅದನ್ನ ಮಾಡ್ಸಕ್ ತಯಾರಿಲ್ಲ ಇವ್ರು. ಹಾ ನಿನ್ನೆ ಬಂದ್ರೆ ಬರೀ ಕಡ್ಡಿ ಹಾಕಿದ್ರ ಹೋಗ್ಬಿಟ್ರ. ಮತ್ ಬಂದ್ ಏನು ಹಾಯ್ದೇ ಇಲ್ಲ ಅವ್ರು. ಹಾ ಹಿಂಗ ಆದ್ರ ಅಂದ್ರ ಮಾರ್ಕೆಟ್ ಬಂದ್ ಮಾಡಿ ನಾವು ಸ್ಟ್ರೈಕಿಗೆ ನಿಂದಿರ್ಬೇಕಾಕೈತಿ.
ಕಾರ್ಪೊರೇಟರ್ ಇದಕ್ಕೆ ಸಂಬಂಧಪಟ್ಟ ಕಾರ್ಪೊರೇಟರ್ ಈಗ ಇದನ್ನ ಮಾಡ್ಬೇಕ್ರಿ ಕೆಲಸ. ಯಾಕಂತಂದ್ರ ಒಂದ್ ತಿಂಗಳ ಆಗಿ ಹೋತ, ಇವತ್ ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತಂದ ಆಶ್ವಾಸನೆ ಕೊಡವಂತರ ಹೊರತಾಗಿ ಇಲ್ಲಿ ನಾವು ವಾಸನೆ ಕುಡ್ಕೊಂತ ವ್ಯಾಪಾರ ಆಗಂತಿಲ್ಲ, ಏನಿಲ್ಲ.
ಬರೀ ಟ್ರಾಫಿಕ್.
ಆಮೇಲೆ ಬರೀ ಟ್ರಾಫಿಕ್. ಇಲ್ಲಿ ಮೊನ್ನೆ ಒಬ್ಬನು ಬಿದ್ದಾನ, ಯಾರು ನೋಡಿಲ್ಲ ಸರ್. ಇಲ್ಲಿ ನಾವೇ ಎಬ್ಸಿವಿ. ಹಾ ಇದನ್ನ ಮಾಡ್ಬೇಕ್ರಿ ಕೆಲಸ ಅವ್ರು. ಇದಕ್ಕೆ ಸಂಬಂಧಪಟ್ಟ ಪ್ರಸಾದ್ ಅಬ್ಬಾಯಿ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದ್ರೆ, ಇದನ್ನ ಕೆಲಸ ಮಾಡ್ಕೊಡ್ರಿಪ್ಪ ಅವ್ರ ಕಡೆ ಹೇಳಿಸಿ ಅಂತಂದ ನಾವು ಮನೋತಿ ಕೊಟ್ವಿ.
ಒಂದ್ ತಿಂಗಳ ಆತು, ಇನ್ನು ಯಾರು ಕೆಲಸ ಮಾಡಕ್ ಬರವಲ್ರು. ಇದು ಹಡ್ಡಿ ಹೋಗ್ಯಾರ ಹೊಳ್ಳಿ ಏನು ಅನ್ನೋದು ಹೆಂಗ್ ಐತಿ ಅನ್ನೋದು ಯಾರು ಬಂದ್ ನೋಡವಲ್ರು. ಸಾರ್ವಜನಿಕರಿಗೆ ಪ್ರಾಬ್ಲಮ್ ಭಾಳ ಆಗೊಂಡೈತಿ. ಇಲ್ಲಿ ನಮ್ ಕುಂಟರ್ಗೆ ಪ್ರಾಬ್ಲಮ್ ಆಗೊಂಡೈತಿ. ಇನ್ನಷ್ಟು ದಿನ ನಾವ್ ಕೆ ಎಮ್ ಸಿಗೆ ಅಡ್ಮಿಟ್ ಆಗ್ಬೇಕ್ರಿ.
ಮನುಷ್ಯಾಗ ಜಡ್ ಬರಾಕುಂತೈತಿ. ಆಮೇಲೆ ಹಿಂದಗಡಿ ವಾಸನೆ ತಗೊಂಡ್ ತಗೊಂಡ್ ನಮ್ಮ ನಮ್ಗ ಆರಾಮಿಲ್ದಂಗ ಆಗುಂತೈತಿ.
ತೊಗೊಂಡ್ ತೊಗೊಂಡ್ ನಾವ್ ಕೆ ಎಮ್ ಸಿ ಹೋಗ್ಬೇಕ್ರಿ.
ಅಡ್ಡಾಡೋ ಮಂದಿ ಬರೋ ಮಂದಿ ಕಾಯಿಪಲ್ಲೆ ತೊಗೊಳಕ್ ಬರಾವಂತಿಲ್ರಿ ಇಲ್ಲಿ. ಈ ಪ್ರಾಬ್ಲಮ್ ಆಗುಂತೈತಿ, ಯಾರು ಬರಾವಂತಿಲ್ರಿ. ಈ ವಾಸನೆ ವಾಸನೆಗೆ ಆ ಕಡೆಯಿಂದ ಆ ಕಡೆ ಇಲ್ಲೊಂದ್ ಸ್ವಲ್ಪ ನೋಡ್ರಿ, ಸ್ವಲ್ಪ ನೀವು ನೀವು ಸ್ವಲ್ಪ ನೋಡ್ರಿ,
ತರಕಾರಿ ಮುಟ್ಟವಲ್ರಿ. ತರಕಾರಿ ತರಕಾರಿ ಮುಂದೆ ನೋಡ್ರಿ, ಪಬ್ಲಿಕ್ ನೋಡ್ರಿ, ನೋಡ್ರಿ
ಮಾಡೇ ಮಾಡಿದ್ರು, ವಿಡಿಯೋ ಮಾಡಿದ್ರು, ವಿಡಿಯೋ
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ
ನೋಡ್ರಿ ಅವ್ರ
ಮಾಡಿದ್ರು, ಮಾಡಿದ್ ಮಾಡಿದ್ರು.
ಯಾವ ಬರೀ ಐತಿ ಇದು ವಾಸನೆ ನೋಡ್ರಿ.
ಅದ್ ನೋಡ್ರಿ. ಅವ್ರ ಮನಿ ಕಡೆ ಹಂಗ ಸುಮ್ಮನೆ ಇರ್ತೈತ್ರಿ? ಅವ್ರ ಮನಿ ಕಡೆ ಸುಮ್ಮನೆ ಇರ್ತೈತ್ರಿ?
ಕಾರ್ಪೊರೇಟರ್ ಮನಿ ಮುಂದೆ ಏನ್ರ ಆಗಿತ್ತಂದ್ರ ಬಿಡ್ತಿದ್ದಿಲ್ಲ ಇಷ್ಟೊತ್ತಿಗೆ.
ಹಾ, ಸಾರ್ವಜನಿಕರು ಅಡ್ಡಾಡೋದು ಇದು ನೋಡ್ರಿ, ಮಾರ್ಕೆಟ್ ಏರಿಯಾ ಇದು.
ಈ ಏನಾರ ಈ ವಿದ್ಯುತ್ ನಾವ್ ನೋಡಿ ವಾಸಿ ಬಾಳ ಬರಾಕತೈತಿ, ಅಂಗಡ್ಯಾಗ ಬಾಳ ವಾಸಿ ಬರಾಕತೈತಿ. ಅದ್ ನೋಡಿ ನೋಡಿ ನಾವ್ ಅಗರಬತ್ತಿ ಹಚ್ಚಾಕತ್ತೀವಿ. ಇಲ್ಲಿ ಬೇರೆ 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 ನಮೂನೆ ಹಚ್ಚಾಕತ್ತೀವಿ, ಯಾವ ಬೇರೆ ಬೇರೆ ಹಚ್ಚಾಕತ್ತೀವಿ. ನೋಡಿ ವಾಸಿ ಬಾಳ ಭಯಂಕರ ಬರ ನಮ್ ಗಿರಾಕಿ ಬಂದಿದ್ದು ನಮ್ಗೆ ಇದಾಗತ್ತಾವ, ಬಾಳ ತ್ರಾಸ ಆಗತೈತಿ. ಬಾ ಏನ್ರಿ ವಾಸನೆ ಇದೆ, ಯಾಕೆ ಖರಾಬ್ ಬರತೈತಿ, ಮಾಡ್ ಮಾಡ್ಸ್ರಿ ಅಂತ ಹೇಳಾಕತ್ತಾರ. ಈಗ ಯಾವ ತರ ಈ ತರ ಹೇಳತ್ತಾರ ನಮ್ ಏನ್ ಮಾಡ್ಬೇಕು ಏನ್ ಮಾಡ್ಬೇಕ್ರಿ ನಾವ್ ಅಂತ ಹೇಳಿ ನಾವ್ ಹೇಳತ್ತೀವಿ.
ಸರ್, ಗ್ರಾಹಕರು ಬರ್ತಾ ಇದ್ದಾರೆ,
ಗಿರಾಕ್ ಅದು ವಾಸನೆ ಬರೋದು ಬರಾಕುಂತಿಲ್ಲ, ಗಿರಾಕ ಬರಾಕುಂತಿಲ್ಲ, ಮಾರ್ಕೆಟ್ ಬರಾಕುಂತಿಲ್ಲ, ಬಾಳ ಖಾಲಿ ಅಲ್ಲಿ. ಈಗ ನೋಡ್ರಿ ನಾಲ್ಕ್ ದಿನ ಆತ ಇಲ್ಲೇ ಇಲ್ಲ, ಗಿರಾಕಿ ಇಲ್ಲ ನಮ್ಗ. ಅಷ್ಟಿದ ಅಂಗಡಿ ಬಂದ್ ಮಾಡಿ ನಾವ್ ಒಳ ಅಂಗಡಿ ಕುಂತಾಕತ್ತೀವಿ. ವಾಸನೆ ಬರೋದು ಆ ತರ ಏನ್ ಮಾಡುವ ಹೇಳಿ ಮಾಡಿಸ್ಬೇಕಂತ ಮತ್ತಿಲ್ಲ ಅಂದ್ರ ಹಿಂಗಾಗ್ಬಿಟ್ಟೈತಿ ಈಗ.
ಮತ್ ಮುಂದೆ ಹಿಂಗಾದ್ರೆ ಹೆಂಗೆ ಸರ್? ಸಂಬಂಧಪಟ್ಟವ್ರು ಯಾರಾದ್ರೂ ಬಂದು ನೋಡಿದ್ದಾರೆ?
ಏ ಯಾರು ಬಂದಿಲ್ಲ, ಅಷ್ಟೇ ಒಂದ್ಸತಿ ಮಾಡಿ ಹೋದ್ರ ಆ ಮತ್ತ ಅವಾಗಿಂದ ಬಂದಿನೇ ಇಲ್ಲ ಯಾರು.
ಮುಂದೆ ಹೆಂಗ್ ಸರ್ ಇವಾಗ?
ಹೆಂಗೇನಿಲ್ಲ, ಹಿಂಗ್ ಕುಂದ್ರ ಹಿಂಗ ವಾಸಿ ತೊಗೊಂಡ್ ಕುಂದ್ರ ಕುಂದ್ರ ನಾವು ಬಂದ್ ಮಾಡಿ ನಾವು ನಾವು ಮುಚ್ಚಬೇಕಾಗತ್ತೆ, ಮಣ್ಣು ನಾವು ಮುಚ್ಚಬೇಕಾಗತ್ತೆ. ಹಂಗಂದ್ರ ನೋಡಿ ನೋಡಿ ಇಲ್ಲ ಕೆ ಎಂ ಸಿ ಹೋಗ್ಬೇಕಾಗ ಎಲ್ಲರೇ ನಾವು ಅಡ್ಮಿಟ್ ಆಗ್ಬೇಕಾಗತ್ತೆ ಎಲ್ಲರ <laughs> ನೋಡಿ.
ಸಮಸ್ಯೆ ಆಗಿದೆ ಅಮ್ಮ ಇಲ್ಲಿ?
ಇಲ್ಲೇ ಗಟ್ರ ವಾಸನೆ ತಗೊಂಡ್ ಸಾಕ್ ಆಗಾಕುಂತೇವ್, ಸಾಯಾಕುಂತೇವ್. ಇಲ್ಲಿ ಚೆಂಬರ್ ವಾಸನೆ ತಗೊಂಡ್ ತಗೊಂಡ್ ಇಲ್ಲಿ ಬರ್ತೇರೇನ್ರಿ? ಸತ್ತಾರೇನ್ ಮಂದಿ ಎಲ್ಲಾ ನೋಡ್ರಿ ಅಲ್ಲಿ.
ಯಾರು ಬಂದಿಲ್ರಮ್ಮ?
ಯಾರು ಬರ ಏನ ತೂಲೆ
ಹೇಳ್ರಿ, ಹೇಳ್ರಿ.
ದವಾಖಾನಿಗ್ ರೊಕ್ಕ ಹಾಕಿ ಸಾಯಕ್ ಕುಂತೇವ್. ಏನ್ರಿಪ್ಪ ಇದನ್ನ?
ಇದರ್ಲಿಂದ ನಿಮ್ಗೆ ವ್ಯಾಪಾರಕ್ಕೆ ಏನಾದ್ರು ತೊಂದರೆ ಆಗ್ತಾ ಇದೆ?
ವ್ಯಾಪಾರ ತೊಂದ್ರೆ ಬಾಳ ಆಗಾಕ್ ಕುಂತೈತ್ರಿ.
ಮಂದಿ ಬರ್ತಾ ಇಲ್ವಾ?
ಬರಾಕ್ ಕುಂತಿಲ್ರಿ ಮಂದಿ.
ಮತ್ತೇನ್ ಕಾರ್ಪೊರೇಟರ್ಗಳು ಬಂದ್ ನಿಮ್ಗೆ ಏನಾದ್ರು ಭೇಟಿ ಆಗಿದ್ದಾರ?
ಯಾರು ಭೇಟ್ ಆಗಾಕ್ ಕುಂತಿಲ್ರಿ.
ಎಲ್ಲ ಬಂದ್ ಮಾಡಿ ಓ, ಇದು ಮಾಡ್ತೀವಿ ನೋಡ್ರಿ, ಸ್ಟ್ರೈಕ್ ಮಾಡ್ತೀವಿ ನೋಡ್ರಿ. ಆ ಬಂದಾರ ಬಂದ್ ಮಾಡಿ ಹೋಗಲ್ರಿ, ಯಾರು ಅಣಿಕೆ ಹಾಕವಲ್ರಿ. ಇಲ್ಲಿ ಹೋಗಾಕ ಕುಂದ್ರಾಕ ಆಗಲ್ರಿ, ವ್ಯಾಪಾರ ಮಾಡಕ್ ಆಗವಲ್ರಿ ನಮ್ಗ.
ನೀವೇನ್ ವ್ಯಾಪಾರ ಮಾಡ್ತೀರಮ್ಮ ಇಲ್ಲಿ?
ನಾವ್ ತರಕಾರಿ ಮಾಡ್ತೀವ್ರಿ.
ಎಷ್ಟು ವರ್ಷ ಆತ್ರಮ್ಮ?
ನಾವ್ ಇಪ್ಪತ್ ವರ್ಷ ಮೂವತ್ ವರ್ಷ ಆತ್ರಿ. ಹಾ, ಅಣಿಕೆ ಹಾಕಾರ ಇಲ್ರಿ, ಯಾರು ಒಬ್ರ ಬರ್ತಾರ ನೋಡ್ರಿ. ತೋಡಿದ್ರು ಹೋದ್ರು ಹೋದ್ರಿ. ಇದ್ದಾರ ಏನ್ ಮಾಡ್ಬೇಕ್ರಿ? ದುಡ್ಕೊಂಡ್ ತಿನ್ನರ್ರಿ.
ಅಮ್ಮ, ಇದರ್ಲಿಂದ ನಿಮ್ ವ್ಯಾಪಾರಕ್ಕೆ ಯಾವ್ದಾದ್ರು ಸಮಸ್ಯೆ ಆಗ್ತಿದೆ?
ಬಾಳ ಹೊಡ್ತಾ ಕುಂತೈತ್ರಿ ನಮ್ಗ. ಈಗ ನೋಡ್ರಿ, ಅಲ್ಲಿ ಅಲ್ಲಿ ಕುಂದ್ರತೀವಿ, ಅಲ್ಲಿ ಕುಂದ್ರತೇವ್, ವ್ಯಾಪಾರ ಇಲ್ಲ ರೀ. ಮೂಗ್ ಮಾರಿ ಮುಚ್ಕೊಂಡ್ ಕುಂದ್ರತೇವ್ರಿ. ಇಲ್ಲೇ ಊಟ ಮಾಡ್ತೇವ್ರಿ. ಅವ್ರ ಉಂಟಾರನ್ರಿ, ಬಂದ್ ಉಣ್ಣನ್ರಿ ಅವ್ರಿಗೆ. ಹಾ, ಮೈ
ಎಲ್ಲ ರಸ್ತೆನ ಬಂದ್ ಮಾಡ್ಯಾರ್ರಿ. ವ್ಯಾಪಾರ ಮಾಡೋರ್ ಬಾಳ ತೊಂದ್ರೆ ಆಗಾಕುಂತೈತ್ರಿ. ಒಂದ್ ಹುಳ ಕೈದ್ರ ನಮ್ ಜರ ಬರಾಕುಂತೈತಿ, ನೆಗಡಿ ಬರಾಕುಂತೈತಿ, ಕೆಮ್ಮ ಬರಾಕುಂತೈತಿ, ದವಾಖಾನಿಗ್ ಹಾಕಾಕುಂತೇವ್ರಿ.
ಜ್ವರ ಬರಾಕ್ ಕುಂತಾವ್ರಿ ಈಗ. ಅಂತಾರ ಅಲ್ಲೇ ಉಂಟ್ರಿ.
ಏನ್ ಮಾಡ ಅಂತ ಹೇಳಾಕುಂತೇವ್ರಿ ನಾವ್. ನೋಡ್ರಿ, ಒಂದ್ ಸ್ವಲ್ಪ ನೀವೇ ವಿಚಾರ ಮಾಡ್ರಿ.
ಹಾ.
ಸ್ಟ್ರೈಕ್ ಸ್ಟ್ರೈಕ್ ಅಂತ ಮಾಡಿದೇವ್ ನಾವು. ರೋಡ್ ಅಂತೂ ಬಂದ್ ಮಾಡ್ಬಿಡ್ತೇವೆ ಸರ್. ಎಲ್ಲಾ ವ್ಯಾಪಾರಸ್ಥರು ನಿಂತು ಎಲ್ಲಾರು ರಸ್ತೆನೂ ಬಂದ್ ಮಾಡ್ಬಿಡ್ತೇವೆ ಸರ್.
ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸ- ಅಡಿಯಲ್ಲಿ ಬರುವಂತಹ ಸರಾಫ್ಗಟ್ಟಿಯಲ್ಲಿ ಈ ರೀತಿ ತೊಂದರೆ ಆಗ್ತಾ ಇದೆ. ಬಡಬಗ್ರು ನಾವು ವ್ಯಾಪಾರ ಮಾಡಿಕೊಂಡು ಮನೆಗೆ ಹೋಗುವಂತವ್ರು ನಾವು. ಹತ್ತಾರು ಹಳ್ಳಿಗಳಿಂದ ಜನ ಬರ್ತಾರೆ, ಅವರೆಲ್ಲ ಇದು ಒಂದು ಸ್ಮಾರ್ಟ್ ಸಿಟಿ ಅಂತಾರೆ. ಈ ರೀತಿ ಒಂದು ಸಮಸ್ಯೆ ಆಗ್ತಾ ಇದೆ. ಮಹಾನಗರ ಪಾಲಿಕೆ ಸಾಧ್ಯವಾದಷ್ಟು ಬೇಗನೆ ಈ ಒಂದು ಸಮಸ್ಯೆ ಮುಕ್ತಿ ಹಾಡಬೇಕು, ಇಲ್ಲವಾದ್ರೆ ಮುಂದಿನ ಹೋರಾಟ ನಾವು ರೂಪುರೇಷನ್ನು ತಯಾರಿಯನ್ನು ಮಾಡ್ತಾ ಇದ್ದೀವಿ ಅನ್ನೋಂತ ಮಾತನ್ನು ಹೇಳ್ತಾ ಇದ್ದಾರೆ. Hubballi dhwani ಜೊತೆಗೆ ಲೋಹಿತ್ ಬಸವ, ಹುಬ್ಬಳ್ಳಿ.